ಪ್ರತಿಭಟನೆ, ಗಲಾಟೆ, ಗೊಂದಲ ಇಡೀ ಜಿಲ್ಲೆಯ ನಮ್ಮ ನಗರ ಭಾಗದಲ್ಲಿರುವಂತಹ ಎಲ್ಲ ಪೊಲೀಸ್ ಇಲಾಖೆ, R T O, D C ಅವರಿಗೆ ಸಮಸ್ಯೆ ಆಗ್ಬಿಟ್ಟಿದೆ. ಇದಕ್ಕೆ ಸೊಲ್ಯೂಷನ್ ಇದೆ. ಈ ಸೊಲ್ಯೂಷನ್ ಅನ್ನ ತಕ್ಷಣ ಸಾರಿಗೆ ಇಲಾಖೆಯಿಂದ ಮಾಡಬೇಕು. ಅವ್ರು ಏನ್ ಮಾಡ್ಬೇಕು ಅಂದ್ರೆ ತಮಿಳುನಾಡು ಸರ್ಕಾರಕ್ಕೆ ಅವ್ರು ಯಾವ ರೀತಿಯಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳೋದನ್ನ ಅವ್ರ ದಾಖಲೆಯನ್ನ ಪಡ್ಕೊಂಡು ಆ ದಾಖಲೆಯ ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲಿ ಕೂಡ ಅದನ್ನ ಅಪ್ಲೈ ಮಾಡ್ಕೊಳ್ಬೇಕು.
ಹಾಗೆ ಏನಾಗ್ಬೇಕು ಈಗ?
ಅದನ್ನ ಅಪ್ಲೈ ಮಾಡ್ಕೊಂಡ್ರೆ ಈಗ ಇರುವ ಪ್ರಸ್ತುತ ಇರುವಂತಹ ಹಳೆಯ ಏಳು ಸಾವಿರ ನಗರದೊಳಗಡೆ ಏಳು ಸಾವಿರ ಪರ್ಮಿಟ್ ರಿಕ್ಷಾದಾರರಿದ್ದಾರೆ, ಅವರಿಗೂ ಸಮಸ್ಯೆ ಆಗಲ್ಲ. ಹೊಸದಾಗಿ ಬಂದಂತ ಬ್ಯಾಟರಿ ಚಾಲಿತ ರಿಕ್ಷಾದವರಿಗೂ ಸಮಸ್ಯೆ ಆಗಲ್ಲ.
ಈಗ ಸರ್ಕಾರದ ಗಮನವನ್ನು ಏನೇನು ಸೆಳೆಯುತ್ತೀರಿ?
ನಾನು ಹೇಳೋದು ತಮಿಳುನಾಡು ಮಾದರಿಯಲ್ಲಿ.
ಅಲ್ಲ, ಅರ್ಥ ಆಗಿದೆ ಅಧ್ಯಕ್ಷರೇ, ಅವ್ರು ಹೇಳೋದು ವಿಷಯ ಅರ್ಥ ಆಗಿದೆ.
ಓಕೆ,
ಕೂತ್ಕೊಳ್ಳಿ ಕಾಮತ್. ಆ, ಈಗ ಅವರು ಇ ವಿ ವಾಹನಗಳು, ಇ ವಿ ಆಟೋಗಳು ಹೆಚ್ಚಾಗಿರೋದ್ರಿಂದ ಕಿರಿಕಿರಿ ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದು, ಹಾಗೂ ಇದಕ್ಕೆ ಏನಾದರೂ ನಿಯಂತ್ರಣ ಮಾಡಬೇಕು, ಈ ಥರ ಅನಿಯಂತ್ರಿ ಅನಿಯಂತ್ರಿತವಾಗಿ ಬಿಟ್ಟರೆ ಇದರಿಂದ ರಸ್ತೆಯಲ್ಲಿ ಇದೆಲ್ಲ ಸಮಸ್ಯೆ ಆಗುತ್ತೆ ಅಂತ. ಆದರೆ ಬಹುಶಃ ಅವ್ರ ಗಮನದಲ್ಲೂ ಇದೆ ಅಧ್ಯಕ್ಷರೇ, ತಮಗೂ ಗೊತ್ತು, ಇ ವಿಗಳಿಗೆ ಪರವಾನಗಿ ಇಲ್ಲದೆ ಆಟೋ ಚಲಾವಣೆ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಇ ವಿ ವಾಹನಗಳ ಒಂದು ವಿಧಾನ, ಕಾರ್ಯವಿಧಾನ, ಪಾಲಿಸಿ ಮುಖಾಂತರವಾಗಿ ಇವತ್ತು ಅವ್ರದ್ದು ಲೈಸೆನ್ಸ್ ಫ್ರೀ ಮಾಡಿದ್ದಾರೆ.
ಪಾಲಿಸಿ.
ಆದರೂ ಸಹ ಮಾನ್ಯ ಸದಸ್ಯರು ಹೇಳ್ದಾಗೆ ಇದನ್ನ ಏನಾದರೂ ಒಂದು ಸ್ವಲ್ಪನಾದರೂ ರೆಗ್ಯುಲೇಟ್ ಮಾಡಬೇಕು ಅನ್ನೋ ವಿಷಯ ಸರ್ಕಾರದ ಪರಿಶೀಲನೆಯಲ್ಲಿದೆ. ಇದು ಸಾರಿಗೆ ಸಚಿವರು ಇದು ಒಂದು ಎಲ್ಲ ನೀವು ಹೇಳ್ದಂತೆ ಆ, ಸಾಕಷ್ಟು ಜನ ಸರ್ಕಾರದ ಗಮನ.